Hi friends, welcome to my channel. First time ನನ್ನ ಚಾನಲ್ ನೋಡ್ತಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಈ ವಿಡಿಯೋ ಬಂದುಬಿಟ್ಟು ಇದು ಭಾನುವಾರದಲ್ಲಿ ಆಗಾಗಿರುತ್ತೆ ಫ್ರೆಂಡ್ಸ್. ಯಾಕೆಂದರೆ ನಿನ್ನೆ ಸೋಮವಾರ ನಾನು ಹೊರಗಡೆ ಹೋಗಿದ್ನಲ್ಲ ಮೈಸೂರಿಗೆ, ಹಾಗಾಗಿ ವಿಡಿಯೋ ಹಾಕೋಕ್ಕೆ ಆಗಲಿಲ್ಲ. ಮನೆ ಕ್ಲೀನಿಂಗ್ ಮಾಡ್ತಾ ಇರೋವಂಥದ್ದು ಇದು ಹಬ್ಬಕ್ಕೆ. ಹಂಗಾಗಿ ಅಂದರೆ ನಾವು ಸ್ವಲ್ಪ ನೈಟ್ ಟೈಮ್ ಮಾಡ್ಕೊಂಡ್ವಿ. ಬೆಳಗ್ಗೆ ಹೊತ್ತು ನನಗೆ ಸ್ಟಿಚಿಂಗ್ ಕೆಲಸ ಇತ್ತು, ನನ್ನ ಮಗಳು ಡ್ಯೂಟಿಗೆ ಹೋಗಿದ್ಲು. ಹಂಗಾಗಿ ನೀರು ಬೇರೆ ಬರಬೇಕು ನಮಗೆ, ನೀರು ಸ್ಟಾಕ್ ಇಟ್ಕೊಂಡು ಮಾಡೋಕ್ಕಾಗಲ್ಲ, ನೀರು ಬರೋ ದಿನವೇ ಮಾಡ್ಕೋಬೇಕು ಕೆಲಸನ. ಹಂಗಾಗಿ ನೀರು ಬರ್ತಾಯಿತ್ತಾ, ನನ್ನ ಮಗಳೆಲ್ಲ ಪಾತ್ರೆ ಎಲ್ಲ ತೊಳಿತಾಯಿದ್ಲು. ಆಮೇಲೆ ನಾನು ಸಜ್ಜೆ ಮೇಲೆ ಇರೋ ಪಾತ್ರೆಗಳನ್ನೆಲ್ಲ ತೆಗೆದು ಕೆಳಗಡೆ ಹಾಕಿದೆ. ಅದನ್ನು ತೊಳೆದು ತೊಳೆದು ಹಾಕೋಕ್ಕೆ ಇದು ಮಾಡ್ತಾಯಿದ್ಲು. ಮತ್ತು ನಾನು ಸ್ವಲ್ಪ ಸೇರಿಕೊಂಡು ತೊಳೆಯೋದು ಒರೆಸೋದು ಎಲ್ಲನೂ ಎತ್ತಿ ಜೋಡಿಸ್ಕೊಂಡು ಕ್ಲೀನ್ ಮಾಡಿದ್ವಿ. ಅಡುಗೆ ಮನೆ ಅಂತೂ ಎಷ್ಟು ಕ್ಲೀನ್ ಮಾಡಿದ್ರು ಕಡಿಮೆನೇ. ಕ್ಲೀನ್ ಮಾಡಿದಷ್ಟೂ ಇದು ಜಿರಳೆಗಳ ಕಾಟ ಅಂತ ಇದ್ದೇ ಇರುತ್ತೆ ನೋಡಿ. ಇದು ಈ ಥರ ಇತ್ತು ಫಸ್ಟು. ಎಲ್ಲನೂ ತೆಗೆದು ಆ್ಯಕ್ಚುಲಿ ಪೇಂಟ್ ಮಾಡಬೇಕಾಗಿತ್ತು. ಈ ಸಲ ಪೇಂಟ್ ಮಾಡೋಕ್ಕೆ ಟೈಮ್ ಸಿಕ್ಕಿಲ್ಲ, ಹಂಗಾಗಿ ಕ್ಯಾನ್ಸಲ್ ಮಾಡಿದೆ. ಇನ್ನೊಂದು ನೆಕ್ಸ್ಟ್ ವರ್ಷ ಮಾಡ್ಕೊಳ್ಳೋಣ, ಈ ವರ್ಷ ದುಂಬು ಧೂಳು ಹೊಡೆದ್ಬಿಟ್ಟು ರೆಡಿ ಮಾಡ್ಕೊಳ್ಳೋಣ ಅಂತ. ಆಮೇಲೆ ಅಡುಗೆನೂ ಮಾಡಿರಲಿಲ್ಲ ಅವತ್ತು. ಅನ್ನ ಮಾಡಿಬಿಟ್ಟು ಮೊಸರು ತರಿಸ್ಬಿಟ್ಟು ಅದನ್ನೇ ಊಟ ಮಾಡಿಕೊಂಡು ಸ್ವಲ್ಪ ಕ್ಲೀನಿಂಗ್ ಮಾಡ್ಕೊಬಿಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ವಿ. ಯಾಕೆಂದರೆ ಸ್ಟಿಚಿಂಗ್ ಕೆಲಸ ಬೇರೆ ಇರುತ್ತಲ್ಲ, ಹಂಗಾಗಿ ಈ ರೀತಿ ಎಲ್ಲ ತೊಳೆದು ನನ್ನ ಮಗಳು ಎಲ್ಲ ನೀಟಾಗಿ ಒರೆಸಿ ಒರೆಸಿ ಕೊಡ್ತಾಯಿದ್ಲು. ನಾನು ಈ ಕಡೆ ಒಳಗಡೆ ಎಲ್ಲ ಎಷ್ಟಾಗುತ್ತೋ ಅಷ್ಟು ಕ್ಲೀನ್ ಮಾಡಿಕೊಂಡು ಆಮೇಲೆ ಅಲ್ಲೆಲ್ಲ ಶೆಲ್ಫೆಲ್ಲನೂ ನೀಟಾಗಿ ತೊಳೆದು ನೀಟ್ ಮಾಡಿದೆ. ಅವಳು ಎಲ್ಲ ಒರೆಸಿ ಒರೆಸಿ ಕೊಡ್ತಾಯಿದ್ಲು ಡಬ್ಬಗಳೆಲ್ಲನೂ. ಅಂದರೆ ಜೋಡಿಸ್ಕೊಂಡಿಲ್ಲ ನೀಟಾಗಿ, ಒರೆಸ್ಕೊಟ್ಟಿದ್ದು ಹಂಗಂಗೆಲ್ಲ ಜಿಟ್ಟಿದ್ದೀನಿ, ಅದನ್ನ ಮತ್ತೆ ಜೋಡಿಸ್ಕೋಬೇಕು ನೀಟಾಗಿ. ಯಾವ್ಯಾವ ಡಬ್ಬದಲ್ಲಿ ಏನೇನಿದೆ ಅಂತಲೂ ಗೊತ್ತಿಲ್ಲ. ಅವಳು ಅಮ್ಮ ಯಾವ್ಯಾವ ಡಬ್ಬದಲ್ಲಿ ಏನೇನಿದೆ ಗೊತ್ತಿಲ್ಲ, ನೋಡಿಕೊಂಡು ಇದು ಮಾಡು ಅಂತಂದ್ಲು. ಸರಿ ಬಿಡು, ಸದ್ಯ ಕ್ಲೀನ್ ಮಾಡಿಕೊಡು, ನಾವು ಅಡುಗೆ ಮಾಡುವಾಗ ನೋಡಿಕೊಂಡ್ರೆ ಆಯಿತು ಅಂದ್ಬಿಟ್ಟು ಎಲ್ಲ ನೀಟಾಗಿ ಒರೆಸಿ ಒರೆಸಿ ಕೊಟ್ಟಳು. ಖಾಲಿ ಇರೋ ಡಬ್ಬನ ತೊಳ್ಕೊಂಡ್ವಿ, ಖಾಲಿ ಇಲ್ಲದೆ ಇರೋದನ್ನು ಮೇಲೆ ಹಂಗೆ ನೀಟಾಗಿ ಸೋಪು ನೀರಲ್ಲಿ ಒರೆಸಿ ಒರೆಸಿ ಕೊಟ್ಟಳು. ಒರೆಸ್ಬಿಟ್ಟು ನೀಟಾಗಿ ಇದೇ ಒಂದು ದೊಡ್ಡ ಕೆಲಸ. ಹಬ್ಬಗಳು ಬಂತು ಅಂದರೆ ಕ್ಲೀನ್ ಮಾಡೋದೇ ಒಂದು ದೊಡ್ಡ ಕೆಲಸ ಫ್ರೆಂಡ್ಸ್. ಹೆಣ್ಮಕ್ಳಿಗಂತೂ ಇದೊಂದು ಹಬ್ಬಗಳು ಬರ್ತಾ ಇದೆ ಅಂದರೆ ಕ್ಲೀನಿಂಗ್ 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 ಕ್ಲೀನಿಂಗು. ಮಧ್ಯ ಮಧ್ಯೆ ಸ್ವಲ್ಪ ಸ್ವಲ್ಪ ಕ್ಲೀನ್ ಮಾಡಿಕೊಂಡ್ರೆ ಏನೂ ಅನಿಸಲ್ಲ, ಮಾಡಿಲ್ಲ ಅಂದರೆ ಇನ್ನೂ ದೊಡ್ಡ ತಲೆನೋವು. ಅದು ನಮ್ಮಂಥ ಟೈಲರ್ಗಳಿಗಂತೂ ಫ್ರೀನೇ ಆಗಲ್ಲ. ಹಂಗೂ ನನ್ನ ಮಗಳು ಭಾನುವಾರ ಅವಳಿಗೂ ರಜೆ ಸಿಗಲ್ಲ, ಅವು ಯಾವಾಗ ರಜೆ ಬೇಕು ಅವಾಗ ರಜೆ ಹಾಕ್ಕೋಬೇಕು. ಭಾನುವಾರ ಏನು ರಜೆನೇ ಇರಲ್ವಲ್ಲ, ಹಂಗಾಗಿ ನಾನು ಭಾನುವಾರ ದಿನ ಒಂದು ಸ್ವಲ್ಪ ಕೆಲಸನೆಲ್ಲ ಪೆಂಡಿಂಗ್ ಇದ್ರೂ ಇಟ್ಬಿಟ್ಟು ಮಾಡ್ಕೋತೀನಿ. ಯಾಕಂದರೆ ಭಾನುವಾರ ಆದರೆ ಕಸ್ಟಮರ್ಸ್ ಯಾರು ಬರಲ್ಲ, ಸ್ವಲ್ಪ ರಜೆ ಇರುತ್ತೆ ಅಂದ್ಬಿಟ್ಟು. ಹಂಗಾಗಿ ನೋಡಿ ಎಲ್ಲ ಕ್ಲೀನಾಗಿ ಸ್ಟವ್ ತಾವಿಂದ ಹಿಡ್ದು ಎಲ್ಲ ತೊಳೆದು ಕ್ಲೀನ್ ಮಾಡಿಕೊಂಡೆ. ಎಲ್ಲ ಸಿಂಕು ಮತ್ತು ಅದು ಪಾತ್ರೆ ಇಡೋದು ಸ್ಟ್ಯಾಂಡ್ ಎಲ್ಲನೂ, ಇದು ಹಳೆಯ ಸ್ಟ್ಯಾಂಡ್ ಇದು ನಮ್ಮದು. ಈಗಿನ ಥರದ್ದೊಂದು ಸ್ಟ್ಯಾಂಡ್ ತೊಗೋಬೇಕಂತ ಆಸೆ ಇದೆ, ಅದು ತಗೊಳಕ್ಕೆ ಯಾಕೋ ಋಣನೇ ಕೊಡ್ತಾಯಿಲ್ಲ. ಈ ಥರದ್ದೊಂದು ಸ್ಟ್ಯಾಂಡು ಎಲ್ಲ ತೊಳೆದ್ಬಿಟ್ಟು ಅದನ್ನು ಎಲ್ಲ ನೀಟಾಗಿ ಒರೆಸಿ ಚೆನ್ನಾಗಿ ಎಲ್ಲ ಅದರಲ್ಲಿ ಸಾಮಾನೆಲ್ಲನೂ ತೊಳೆದು ತೊಳೆದು ಹಾಕ್ತಾಯಿದ್ದೀನಿ. ನೀಟಾಗಿ ಹಾಕ್ಬಿಟ್ಟು ಮತ್ತು ಕೆಳಗಡೆ ಎಲ್ಲ ನೀಟಾಗಿ ತೊಳೆದೆ. ಮತ್ತು ಇವಾಗ ನಾಳೆ ಗುರುವಾರ, ನಾಳೆ ನೀರು ಬರುತ್ತೆ. ಒಂದಿನ ಬಿಟ್ಟು ಒಂದಿನ ಬರುತ್ತೆ ನಮ್ಗೆ ನೀರು. ನೀರು ಬರೋ ದಿನ ನೀಟಾಗಿ ತೊಳ್ಕೊಂಬಿಟ್ರೆ ಆಯಿತು ಅಂದ್ಬಿಟ್ಟು ತೊಳೆದೆ. ಮತ್ತು ಇನ್ನು ಹಿತ್ತಾಳೆ ಸಾಮಾನು, ದೇವ್ರ ಸಾಮಾನು ಏನು ತೊಳೆದಿಲ್ಲ. ಈ ಸಾಮಾನುಗಳೆಲ್ಲನೂ ನೀಟಾಗಿ ತೊಳೆದ್ಬಿಟ್ಟು ಕ್ಲೀನ್ ಮಾಡ್ಕೊಂಡ್ವಿ. ನಾನು ಆಮೇಲೆ ಮೈಸೂರಿಗೆ ಬೇರೆ ಹೋಗ್ಬೇಕಿತ್ತಲ್ವ, ಹಾಗಾಗಿ ಬಂದ ಮೇಲೆ ತೊಳ್ಕೊಳ್ಳೋಣ, ಇವತ್ತಿಂದ ಈ ಕೆಲಸ ಮುಗಿಸ್ಬಿಡೋಣ ಅಂದ್ಬಿಟ್ಟು ಮಾಡಿದ್ದೀನಿ. ಮತ್ತು ಇನ್ನು ಏನಿದ್ರೂ ದೇವ್ರ ಸಾಮಾನು, ಹಿತ್ತಾಳೆ ಸಾಮಾನೆಲ್ಲ ತೊಳಿಬೇಕು. ಅದನ್ನೆಲ್ಲ ಒಂದಿನ ಇಟ್ಕೊಳ್ಳೋಣ. ಮತ್ತು ಟೈಮ್ ಇರಲಿಲ್ಲ, ಹಂಗೂ 1 ಗಂಟೆವರೆಗೂ ಮಾಡಿದ್ವಿ. ಹಂಗಾಗಿ ಇನ್ನೊಂದು ದಿನ ಮಾಡ್ಕೊಳ್ಳೋಣ ಅಂದ್ವಿ. ಇನ್ನು ಟೈಮು ಇಲ್ಲ, ಇವತ್ತು ಸಂಜೆ ಮಾಡ್ಕೋಬೇಕು, ಇನ್ನೇನು ಮಾಡೋಕ್ಕಾಗಲ್ಲ. ನಿನ್ನೆನೇ ಬೆಳಗ್ಗೆ ಮಾಡೋಣ ಅಂದರೆ ಇವಾಗ ನನಗೂ ಸ್ಟಿಚಿಂಗ್ ಕೆಲಸ ಇದೆ, ಒಂದು 2-3 ಬ್ಲೌಸ್ ಅರ್ಜೆಂಟ್ ಕೊಡಬೇಕು. ಅರ್ಜೆಂಟ್ ಇರೋದು ರೆಡಿ ಮಾಡಿಬಿಡ್ತೀನಿ. ಮತ್ತು ಇನ್ನು ನಾನು ಇದು ಶುಕ್ರವಾರ ಹಬ್ಬ ಮುಗಿಸ್ಕೊಂಡು ಶನಿವಾರ ಭಾನುವಾರ ಕೊಡಬೇಕು. ಅಂದರೆ ಶನಿವಾರ ಫುಲ್ ಕೆಲಸ ಮಾಡಬೇಕಾಗತ್ತೆ. ಹಂಗಾಗಿ ಸದ್ಯಕ್ಕೆ ಗುರುವಾರ ಸಾಯಂಕಾಲ ಕೊಡಬೇಕಾಗಿರೋ ಬ್ಲೌಸ್ನ ಇವತ್ತು ರೆಡಿ ಮಾಡ್ಕೋಬೇಕು. ಮತ್ತು ಗುರುವಾರ ನೈಟು ಸ್ವಲ್ಪ ತಿಂಡಿಗಳು ಮಾಡ್ಕೋಬೇಕು, ಬುಧವಾರ ಇಲ್ಲ ಗುರುವಾರ. ಮತ್ತು ನಾವಂತೂ ಬೇರೆಯವ್ರ ಥರ ಹೊರಗಡೆ ಎಲ್ಲ ತರಲ್ಲ ತಿಂಡಿನ, ಸ್ವಲ್ಪ ಸ್ವಲ್ಪನೇ ಆದ್ರೂ ಮನೇಲೇ ಮಾಡ್ಕೋತೀವಿ. ನನ್ನ ತಂಗಿನೂ ಮಾಡ್ತಾಳಲ್ವ, ಅದಕ್ಕೆ ಇಬ್ಬರು ಸೇರ್ಕೊಂಬಿಟ್ಟು ಸ್ವಲ್ಪ ಸ್ವಲ್ಪನೇ ಮಾಡ್ತೀವಿ. ಕರ್ಜಿಕಾಯಿ, ರವೆ ಉಂಡೆ, ಚಕ್ಲಿ, ಒಬ್ಬಟ್ಟು, ಒಂದು 5 ಐಟಮ್, ಚಿರೋಟಿ, ಈ ಥರ ಒಂದು 5 ಐಟಮ್ಮು ಲೆಕ್ಕ ಹಾಕ್ಕೊಂಡು ಮಾಡ್ತೀವಿ. ಮಾಮೂಲಿ ಹಣ್ಣುಗಳಿರುತ್ತೆ, ಆ ಥರ ಸಿಂಪಲ್ಲಾಗಿ ಮಾಡ್ಕೋತೀವಿ ಮನೇಲಿರೋದ್ರಲ್ಲೇ. ಇನ್ನು ಅದು ಹೆಚ್ಚಿಗೆ ಏನು ಇದು ಮಾಡಲ್ಲ. ಮನೇಲಿರೋ ಐಟಮ್ಸ್ ಅಂದರೆ ಚಿಕ್ಕ ಚಿಕ್ಕದಾಗೆ ಮಾಡ್ಕೋತೀವಿ, ಮನೆಗೆ ಆಗುವಷ್ಟು. ತಿನ್ನೋಕೆ ಮಾಡೋಕ್ಕೆಲ್ಲ ಆಮೇಲೆ ಮಾಡ್ಕೊಳ್ಳೋಣ. ಫಸ್ಟ್ ಎಡೆಗೆ ಆಗುವಷ್ಟು ನೀಟಾಗಿ ಮಾಡಿಕೊಂಡು ಈ ಥರ ಎಲ್ಲ ಕ್ಲೀನಿಂಗ್ ಆಯಿತು ನೋಡಿ. ಎಲ್ಲ ಕ್ಲೀನ್ ಮಾಡಿ ಎಲ್ಲ ಜೋಡಿಸಿ ಒರೆಸಿ ನೀಟ್ ಮಾಡಿ ಈ ರೀತಿ ಆಯಿತು. ಅಡುಗೆ ಮನೆ ಅಂತೂ ಫುಲ್ಲು ಕ್ಲೀನಿಂಗ್ ಆಯಿತು. ಇನ್ನು ಹಾಲೊಂದು ಸ್ವಲ್ಪ ಕ್ಲೀನ್ ಮಾಡ್ಕೋಬೇಕು. ಅಂದರೆ ಮಾಡಿದ್ದೀವಿ, ಒಂಚೂರು ಒಂದು ಸ್ವಜ್ಜ ಇದೆ. ಆ ಸ್ವಜ್ಜ ಏನಿಲ್ಲ, ಸಾಮಾನೆಲ್ಲ ತೆಗೆದುಬಿಟ್ಟು ಧೂಳಲ್ಬಿಟ್ಟು ಮತ್ತೆ ಹಾಗೆ ಜೋಡಿಸ್ಬಿಡೋದು ಅಷ್ಟೇ. ಅಲ್ಲಿ ಸಾಮಾನು ಏನು ನಾನು ತೆಗಿಯಲ್ಲ, ಚೀಲದಲ್ಲಿ ಕಟ್ಟಿರೋದು ಹಾಗೇ ಇದೆ, ಅದೇನು ತೆಗಿಯೋಕೆ ಹೋಗಲ್ಲ. ಅಂದರೆ ಅವೇನು ಯೂಸ್ ಮಾಡಲ್ಲ, ಅದನ್ನೇನಿದ್ರು ತೆಗೆದುಬಿಟ್ಟು ಧೂಳೆಲ್ಲ ಒಡೆದ್ಬಿಟ್ಟು ಮತ್ತೆ ಹಾಗೇ ಜೋಡಿಸ್ಬಿಡೋಣ ಅಂತ.